Tejashwi Yadav ಅವರು ಈ ದೇಶದ ಮೋಸ್ಟ್ ಪವರ್ಫುಲ್ ನಾಯಕ Amit Shah ಅವರಿಗೇನೆ ನೇರ ಸವಾಲ್ ಹಾಕಿರೋದು ಏನನ್ನ ಸೂಚಿಸ್ತಾ ಇದೆ? Bihar ದಲ್ಲಿ ಮುಕ್ತವಾಗಿ ಚುನಾವಣೆ ನಡೆಯಲಿದೆಯಾ ಅಥವಾ ಎಲ್ಲವನ್ನ ದೆಹಲಿಯಿಂದ ನಿಯಂತ್ರಿಸಲಾಗ್ತಾ ಇದೆಯಾ? ಫಲಿತಾಂಶ ತಿರುಚುವ ಅನುಮಾನದಿಂದಾಗಿನೇ Tejashwi Yadav ಅಧಿಕಾರಿಗಳಿಗೆ ಬಹಿರಂಗ ಎಚ್ಚರಿಕೆಯನ್ನ ನೀಡಿದ್ದಾರೆ. Bihar ದ ಒಬಿಸಿ, ಇಬಿಸಿ, ದಲಿತ ಮತ್ತೆ ಮುಸ್ಲಿಂ ಮತ ಬ್ಯಾಂಕನ್ನ ಸೆಳೆಯೋದಕ್ಕೆ ಬಿಜೆಪಿಗೆ ಜೆಡಿಯು ಒಂದು ಅಸ್ತ್ರ ಮಾತ್ರ ಆಗಿದೆಯಾ? ಮುಖ್ಯಮಂತ್ರಿ ಆಗಿರುವಂತಹ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಲಾಗ್ತಾ ಇಲ್ಲ ಅನ್ನೋದಾದ್ರೆ ಬಿಜೆಪಿಯ ನಿಜವಾದ ಉದ್ದೇಶ ಏನು? ಎಐಎಂಐಎಂ, ಜನಸುರಾಜ್ ಮತ್ತಿತರ ಪಕ್ಷಗಳು ಮತಗಳನ್ನ ವಿಭಜಿಸುತ್ತವಾದ್ರೆ ಒಂದು ಸಮುದಾಯದ ಧ್ವನಿಯನ್ನ ದುರ್ಬಲಗೊಳಿಸೋದಿಕ್ಕಂತಾನೆ ವೇದಿಕೆ ಸಜ್ಜಾಗಿದೆಯಾ? Bihar ದಲ್ಲಿ ಈ ದೇಶದ ಪಾಲಿನ ನಿರ್ಣಾಯಕ ಚುನಾವಣೆ ನಡೀತಾ ಇರುವಾಗ ಅಲ್ಲಿ ಒಳಗಿಂದೊಳಗೇನೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. Bihar ದಲ್ಲಿ ಬಿಜೆಪಿ ಮತ್ತೆ ಆರ್ ಜೆ ಡಿ ನಡುವಿನ ನೇರ ಹಣಾಹಣಿ ಸ್ಪಷ್ಟ ಆಗ್ತಾ ಇದೆ. Amit Shah ಅವರಿಗೆ Tejashwi Yadav ಸವಾಲು ಹಾಕಿರೋದು ಅವೆರಡೂ ಪಕ್ಷಗಳ ನಡುವಿನ ಸ್ಪಷ್ಟ ಮುಖಾಮುಖಿಯನ್ನ ಇಲ್ಲಿ ಖಾತ್ರಿಪಡಿಸಿದೆ. ಇನ್ನು Tejashwi Yadav ನಾಯಕತ್ವದಲ್ಲಿ ಆರ್ ಜೆ ಡಿ ಸಂಪೂರ್ಣ ಸೈದ್ಧಾಂತಿಕ ಮತ್ತೆ ಚುನಾವಣಾ ಯುದ್ಧಕ್ಕೆ ರೆಡಿಯಾಗಿದೆ. ಬಿಜೆಪಿ ಮತ್ತದರ ಮಿತ್ರ ಪಕ್ಷಗಳನ್ನ ನೇರವಾಗಿ ಎದುರಿಸೋದಕ್ಕೆ ಆರ್ ಜೆ ಡಿ ನಿಂತು ಬಿಟ್ಟಿರೋದು ಖಚಿತ ಆಗಿದೆ. Tejashwi Yadav ಆಕ್ರಮಣಕಾರಿ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಅವರು ಎಲ್ಲ ಉನ್ನತ ಅಧಿಕಾರಿಗಳಿಗೆ ಅದಕ್ಕಿಂತನೂ ಹೆಚ್ಚಾಗಿ Amit Shah ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಇದರೊಂದಿಗೆ ಅವರ ಸಾರ್ವಜನಿಕ ರ್ಯಾಲಿಗಳ ಕಾರ್ಯತಂತ್ರ ಪೂರ್ತಿಯಾಗಿ ಬದಲಾಗಿದೆ ಮತ್ತಿದು ಉದ್ದೇಶಪೂರ್ವಕವಾಗಿಯೇ ಮಾಡಿಕೊಂಡಿರುವಂತಹ ಬದಲಾವಣೆ ಅನ್ನೋದಂತೂ ನಿಜ. ಇನ್ನು ಚುನಾವಣಾ ಅಕ್ರಮಗಳ ವಿರುದ್ಧ ಧ್ವನಿ ಎತ್ತುವಂತಹ ತಮ್ಮ ದೃಢತೆಯನ್ನ ಅವರು ಈ ಮೂಲಕ ತೋರಿಸಿದ್ದಾರೆ. ಚುನಾವಣಾ ಪ್ರಕ್ರಿಯೆಯಲ್ಲಿನ ಸಂಭವನೀಯ ಹಸ್ತಕ್ಷೇಪದ ಬಗ್ಗೆ ಅವರಿಗಿರುವಂತಹ ಅನುಮಾನ ಕೂಡ ಈ ಮೂಲಕ ವ್ಯಕ್ತ ಆಗಿದೆ. ಚುನಾವಣೆ ವಿಷಯದಲ್ಲಿ Amit Shah ಮೂಗಿನ ನೇರಕ್ಕೆ ಆಟ ಆಡುವಂತಹ ಯಾವುದೇ ಅಧಿಕಾರಿ ತಮ್ಮ ಸರ್ಕಾರ ಅಧಿಕಾರಕ್ಕೆ ಏನಾದ್ರೂ ಬಂದ್ರೆ ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಅಂತ Tejashwi Yadav ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಬಹಿರಂಗ ಎಚ್ಚರಿಕೆ ಸಾಮಾನ್ಯವಾದದಲ್ಲ, ಅದು ಅವರ ರಾಜಕೀಯ ಹೋರಾಟದ ತೀವ್ರತೆಯನ್ನ ಇಲ್ಲಿ ಒತ್ತಿ ಹೇಳ್ತಾ ಇದೆ.
कि भाई ईमानदारी से काम कीजिए, पक्षपात मत कीजिएगा। जो संविधान का आप लोगों ने शपथ लिया है उस हिसाब से आप सब लोग न्यायपूर्ण जो है काम करने का काम करें। छल कपट चलने वाला नहीं है।
ಪ್ರಜಾಸತ್ತಾತ್ಮಕ ತತ್ವಗಳನ್ನು ಕಾಪಾಡೋದಕ್ಕೆ ಅಂಥ ಎಚ್ಚರಿಕೆಗಳನ್ನು ಅವ್ರು ನೀಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇನ್ನು ಮತಗಳಿಗಾಗಿ ಮಾತ್ರ ಅಲ್ಲ, ಪ್ರಜಾಪ್ರಭುತ್ವದ ನ್ಯಾಯಸಮ್ಮತತೆಗಾಗಿ ಹೋರಾಡೋದಿಕ್ಕೂ ಕೂಡ ಆರ್ ಜೆ ಡಿ ಸಿದ್ಧವಾಗಿದೆ ಅನ್ನೋದರ ಸೂಚನೆ ಇದಾಗಿದೆ. ತೇಜಸ್ವಿ ಪ್ರಾಣ್ ಹೆಸರಿನ ಮಹಾಗಠಬಂಧನ ಒಂದು ಪ್ರಣಾಳಿಕೆ ಅವರ ಅಭಿಯಾನದ ಮುಖ್ಯ ನೆಲೆಯ ಬಗ್ಗೆ ಹೇಳುತ್ತೆ. ಆ ಹೆಸರೇ ಒಂದು ಅಜೆಂಡಾದ ಹಾಗೆ ಕಾಣ್ತಾ ಇದೆ. ತಮ್ಮ ವೈಯಕ್ತಿಕ ನಾಯಕತ್ವವನ್ನ ಸೂಚಿಸುವ ಮೂಲಕ ಇಡೀ ಮೈತ್ರಿಕೂಟದ ಬದ್ಧತೆಯ ಬಗ್ಗೆ ಅವರು ಹೇಳಿದ್ದಾರೆ. Bihar ಎದುರಿಸ್ತಾ ಇರುವಂತಹ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಪ್ಪತ್ತು ಪ್ರಮುಖ ಭರವಸೆಗಳನ್ನು ಕೊಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಪ್ರತಿ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸದ ಭರವಸೆಯನ್ನ ನೀಡಲಾಗಿದೆ. ಇಪ್ಪತ್ತು ದಿನಗಳಲ್ಲಿ ಕಾಯ್ದೆಯನ್ನ ಅಂಗೀಕರಿಸುವ ಮತ್ತೆ ಇಪ್ಪತ್ತು ತಿಂಗಳೊಳಗೆ ಉದ್ಯೋಗಗಳನ್ನು ಒದಗಿಸುವಂತಹ ಒಂದು ಬದ್ಧತೆ ಇಲ್ಲಿ ಬಹಳ ಮಹತ್ವದ ಅಂಶ ಆಗಿದೆ. ಇದು ಯುವಕರಲ್ಲಿ ದೊಡ್ಡ ಆಶಾಭಾವನೆಯನ್ನ ಮೂಡಿಸಲಿದೆ. ಇದಲ್ಲದೆ ಮಹಿಳೆಯರಿಗೆ ಮಾಸಿಕ ಸಾವಿರದ ಇನ್ನೂರು ರೂಪಾಯಿ ನೀಡುವಂತಹ ಮಾಯಿ ಬೆಹನ್ ಯೋಜನೆ ಇದೆ. ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಭರವಸೆ ಇದೆ. ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಒದಗಿಸುವಂತ ಭರವಸೆ ಇದೆ. ವಕ್ಫ್ ತಿದ್ದುಪಡಿ ಮಸೂದೆಯನ್ನ ರದ್ದುಗೊಳಿಸುವಂತ ಭರವಸೆಯನ್ನ ನೀಡಲಾಗಿದೆ. ಹಾಗೆ ಮದ್ಯ ನಿಷೇಧವನ್ನ ಮುಂದುವರಿಸುವಂತ ಒಂದು ಭರವಸೆ ಇದೆ. ಆದ್ರೆ ಸೇಂದಿಯನ್ನ ಆ ಒಂದು ವ್ಯಾಪ್ತಿಯಿಂದ ಹೊರಗಿಟ್ಟಿರೋದು ನಿರ್ದಿಷ್ಟ ಸಮುದಾಯಗಳನ್ನ ಸಮಾಧಾನ ಪಡಿಸುವಂತ ಗುರಿಯನ್ನು ಹೊಂದಿದೆ. ಈ ಭರವಸೆಗಳು ಸಾಮೂಹಿಕವಾಗಿ ಎಲ್ಲಾ ಕುಟುಂಬಗಳ ಆರ್ಥಿಕ ಆತಂಕಗಳನ್ನ ಪರಿಹರಿಸುವಂತ ನಿಟ್ಟಿನವಾಗಿವೆ. ಹಾಗೆ ಅಲ್ಪಸಂಖ್ಯಾತ ಸಮುದಾಯಗಳ ಕಳವಳಗಳನ್ನ ನಿವಾರಿಸುವಂತ ಉದ್ದೇಶದಾಗಿವೆ. ಆ ಮೂಲಕ ಎಲ್ಲಾ ಸಮುದಾಯಗಳ ಜನ ಬೆಂಬಲವನ್ನ ಪಡೆಯುವ ಕಡೆಗೆ Tejashwi Yadav ಅವ್ರ ದೃಷ್ಟಿ ಇದೆ.
कि आज हम सब लोग महागठबंधन के सभी साथी मिलकर के साझा रूप से आप लोगों के समक्ष, Bihar के लोगों के समक्ष संकल्प पत्र जो है रखा है। यानी हम लोगों का प्रण है कि Bihar को नंबर वन कैसे बनाएं। ये दलों और दिलों का संकल्प और प्रण है। एक एक घोषणा दिल से लिया हुआ प्रण है। अपने प्रण को प्राण झोंक करके भी हम लोगों को अगर पूरा करना पड़े तो अपने प्रण को हम लोग जो है पूरा करेंगे। नहीं, हमने हमने पहले पहले भी कहा कि भाई जो ताड़ी जो होता है, ताड़ी को इस कानून से हम लोग बाहर करेंगे ताकि जो पासी समाज जो है उनका पूरा, आप देखिएगा कि आर्थिक तौर पे उनको कितना नुकसान हो रहा, घर परिवार जो है नहीं चल पा रहा, सबसे ज़्यादा प्रताड़ना उनको झेलना पड़ रहा है। और toddy it's not an alcohol, it's a natural thing. तो हमको लगता है इसमें कई एन डी ए के लोगों ने भी हमारी बात का समर्थन किया है। तो वो बाकी चीज़ें बाद में होंगी, लेकिन हम लोग जो चीज़ क्लियर है वही बात यहाँ कर रहे हैं। जिस परिवार के पास सरकारी नौकरी नहीं है उस परिवार में एक सरकारी नौकरी हम लोग मिलकर के देंगे। ये होने वाला है, इसमें किसी को असमंजस की स्थिति नहीं रखनी चाहिए।
Tejashwi Yadav ಮತ್ತೆ ಮಹಾಗಠಬಂಧನ್ ಒತ್ತು ಕೊಟ್ಟಿರುವಂತಹ ಇಲ್ಲಿ ಮತ್ತೊಂದು ಅಂಶ ಏನು ಅಂತ ಅಂದ್ರೆ, ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನ ಬಿಜೆಪಿಯ ಕೈಗೊಂಬೆ ಅಂತ ಹೇಳ್ತಾ ಇರೋದು.
सहानुभूति रखता हूं अपने मुख्यमंत्री नीतीश कुमार जी के प्रति और सम्मान के साथ और बड़ी विनम्रता से मैं आप सब लोगों से कहना चाहता हूं कि बीजेपी के लोगों ने, भ्रष्ट अधिकारियों ने नीतीश जी को पुतला बना करके रखा है।
ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿದ್ರು ಕೂಡ ಅವ್ರಿಗೆ ಸ್ವತಂತ್ರ ಇಲ್ಲ, ಮತ್ತೆ ಅವರು ಬಿಜೆಪಿ ಹೇಳಿದ್ದಕ್ಕೆ ತಲೆ ಆಡಿಸೋ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಬಿಂಬಿಸೋದು ಇದ್ರ ಉದ್ದೇಶ ಆಗಿದೆ. ಹಾಗೆ ನಿತೀಶ್ ಕುಮಾರ್ ಅವರನ್ನ ಭವಿಷ್ಯದ ಮುಖ್ಯಮಂತ್ರಿ ಅಂತ ಹೇಳೋದಕ್ಕೆ Amit Shah ಅವರು ರೆಡಿ ಇಲ್ಲ, ಬದಲಿಗೆ ಶಾಸಕರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿರೋದು ಈಗಾಗಲೇ ಗೊತ್ತಿರುವಂತ ವಿಷಯ. ಅಂದ್ರೆ ನಿತೀಶ್ ಕುಮಾರ್ ಸಿಎಂ ಆಗೋದ್ರ ಬಗ್ಗೆ ಬಿಜೆಪಿ ಯಾವುದೇ ಖಾತ್ರಿಯನ್ನ ಕೊಡ್ತಾ ಇಲ್ಲ. ಇದು ಜೆಡಿಯು ಮತದಾರರ ಭ್ರಮ ನಿರಸಕ್ಕೆ ಕಾರಣ ಆಗುತ್ತೆ, ಮತ್ತೆ ಅವ್ರ ಮತಗಳನ್ನ ಸೆಳೆಯೋದು ಈ ಮೂಲಕ ಆರ್ ಜೆ ಡಿಯ ಉದ್ದೇಶ ಆಗಿದೆ. ಜೆಡಿಯುನ ಮತಪಾಲು ಈಗಾಗಲೇ ಕುಸಿದಿದೆ. ಎರಡ್ ಸಾವಿರದ ಐದರಲ್ಲಿ ಇಪ್ಪತ್ತು ಪರ್ಸೆಂಟ್ ಇದ್ದಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ ಹದಿನಾರು ಪಾಯಿಂಟ್ ಎಂಟು ಪರ್ಸೆಂಟ್ ಇಳಿದಿತ್ತು. ಹಾಗೆ ಕಳೆದ ಚುನಾವಣೆಯಲ್ಲಿ ಹದಿನೈದು ಪಾಯಿಂಟ್ ಮೂರು ಒಂಬತ್ತು ಪರ್ಸೆಂಟ್ ಇಳಿದಿತ್ತು. ಈ ಅಂಶ ಜೆಡಿಯುನ ಸಾಂಪ್ರದಾಯಿಕ ಬೆಂಬಲ ತಗ್ಗುತ್ತಾ ಇದೆ ಅನ್ನೋದನ್ನೇ ಸೂಚಿಸುತ್ತೆ. ಹಾಗೆ ನಿತೀಶ್ ಕುಮಾರ್ ಅವರನ್ನ ಬಿಜೆಪಿಯ ಕೈಗೊಂಬೆ ಅಂತ ಬಿಂಬಿಸುವ ಮೂಲಕ ಅವರ ಬಲಿಷ್ಠ ಮತ್ತೆ ಸ್ವತಂತ್ರ ನಾಯಕನ ಇಮೇಜ್ ಅನ್ನ ತೇಜಸ್ವಿ ಅವರು ಒಡೆಯೋದಕ್ಕೆ ನೋಡ್ತಾ ಇದ್ದಾರೆ. ಆ ಮೂಲಕ ಅವ್ರ ಬೆಂಬಲಿಗರು ಮಹಾಗಠಬಂಧನ್ಗೆ ತಮ್ಮ ನಿಷ್ಠೆಯನ್ನ ಬದಲಾಯಿಸುವಂತೆ ಮಾಡುವಂತ ಯತ್ನದಲ್ಲಿದ್ದಾರೆ. ಹೀಗಾಗಿ ತಾವೇ ಪರ್ಯಾಯ ಅಂತ ಬಿಂಬಿಸೋದು ತೇಜಸ್ವಿ ಅವರ ಉದ್ದೇಶ ಆಗಿದೆ. Bihar ದಲ್ಲಿ ಚುನಾವಣೆ ಯಾವಾಗಲೂ ಜಾತಿ ಮತ್ತೆ ಧಾರ್ಮಿಕ ಮತ ಬ್ಯಾಂಕ್ ಜೊತೆಗೆ ಸಂಕೀರ್ಣ ಸಂಬಂಧವನ್ನ ಹೊಂದಿದೆ. ದಲಿತ ಮತ್ತೆ ಮುಸ್ಲಿಂ ಮತಗಳೇನಾದ್ರೂ ಒಟ್ಟಾದ್ರೆ ಅದು ಗೆಲುವಿಗೆ ಕಾರಣ ಆಗುತ್ತೆ. ದಲಿತರು ಸುಮಾರು ಹತ್ತೊಂಬತ್ತು ಪಾಯಿಂಟ್ ಆರು ಐದು ಪರ್ಸೆಂಟ್ ರಷ್ಟಿದ್ದಾರೆ ಮತ್ತೆ ಮುಸ್ಲಿಮರು ಸುಮಾರು ಒಂದು ಹದಿನೇಳರಿಂದ ಹದಿನೆಂಟು ಪರ್ಸೆಂಟ್ ರಷ್ಟಿದ್ದಾರೆ. Bihar ದ ಜನಸಂಖ್ಯೆಯಲ್ಲಿ ಅವೆರಡೂ ಸಮುದಾಯದವರು ಮೂವತ್ತೇಳರಿಂದ ಮೂವತ್ತೆಂಟು ಪರ್ಸೆಂಟ್ ರಷ್ಟಾಗ್ತಾರೆ. ಈ ಮತಗಳನ್ನ ಸೆಳೆಯೋದಕ್ಕೆ ಅಂತಾನೆ ನಿತೀಶ್ ಕುಮಾರ್ ಅವರನ್ನ ಬಳಸ್ಕೊಳ್ಳುವಂಥ ಬಿಜೆಪಿ ತಂತ್ರವನ್ನ ಆರ್ ಜೆ ಡಿ ಇಲ್ಲಿ ಗಮನಿಸಿದೆ. ಹಿಂದುಳಿದ ವರ್ಗಗಳು ಇಪ್ಪತ್ತೇಳು ಪರ್ಸೆಂಟ್ ಮತ್ತೆ ಇ ಬಿ ಸಿಗಳು ಮೂವತ್ತಾರು ಪರ್ಸೆಂಟ್ ರಷ್ಟಿದ್ದು, ಅಂದ್ರೆ ಒಟ್ಟಾರೆಯಾಗಿ ಇತರ ಹಿಂದುಳಿದ ವರ್ಗಗಳು ಅಂದ್ರೆ ಒ ಬಿ ಸಿ ಜನಸಂಖ್ಯೆ ಅರವತ್ಮೂರು ಪರ್ಸೆಂಟ್ ರಷ್ಟಿದೆ ಅನ್ನೋದು ಈಗಾಗಲೇ ಜಾತಿ ಗಣತಿಯಿಂದ ಗೊತ್ತಾಗಿದೆ. ಇನ್ನು ಸಾಮಾನ್ಯ ವರ್ಗ ಸುಮಾರು ಹದಿನೈದರಿಂದ ಹದಿನಾರು ಪರ್ಸೆಂಟ್ ರಷ್ಟಿದೆ. ಮಹಾಗಠಬಂಧನ ಪ್ರಣಾಳಿಕೆ ಈ ಒಂದು ಸಮುದಾಯಗಳನ್ನ ಗಮನದಲ್ಲಿ ಇಟ್ಕೊಂಡಿದೆ. ಎಸ್ ಸಿ ಎಸ್ ಟಿ ಕಾಯ್ದೆ ಹಾಗೇನೆ ಅತ್ಯಂತ ಹಿಂದುಳಿದ ವರ್ಗಗಳ ವಿರುದ್ಧ ದೌರ್ಜನ್ಯಗಳನ್ನ ತಡೆಗಟ್ಟೋದಿಕ್ಕೆ ಕಾನೂನನ್ನ ಜಾರಿಗೆ ತರೋದ್ರ ಬಗ್ಗೆ ಅದು ಹೇಳಿದೆ. ಪಂಚಾಯತ್ ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಇ ಬಿ ಸಿ ಮೀಸಲಾತಿಯನ್ನ ಮೂವತ್ತು ಪರ್ಸೆಂಟ್ಗೆ ಹೆಚ್ಚಿಸುವಂತ ಭರವಸೆಯನ್ನು ನೀಡಿದೆ. ಖಾಸಗಿ ಶಾಲೆಗಳು, ಕಾಲೇಜುಗಳು ಮತ್ತೆ ವಿಶ್ವವಿದ್ಯಾಲಯಗಳಲ್ಲಿ ಮೀಸಲಾತಿ ನೀಡೋದ್ರ ಬಗ್ಗೆ ಅದು ಹೇಳಿದೆ. ಈ ಎಲ್ಲ ಭರವಸೆಗಳು ಈ ನಿರ್ಣಾಯಕ ಮತ ಬ್ಯಾಂಕ್ಗಳ ಬೆಂಬಲವನ್ನ ಸೆಳೆಯುವಂತಹ ಗುರಿ ಹೊಂದಿವೆ. ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷ ಮತ್ತೆ ಐಎಂಐನಂಥ ಇತರ ರಾಜಕೀಯ ಪಕ್ಷಗಳು Bihar ಚುನಾವಣೆಯ ಸಮೀಕರಣವನ್ನು ಮತ್ತಷ್ಟು ಸಂಕೀರ್ಣಗೊಳಿಸುತ್ತವೆ. ಕಳೆದ ಚುನಾವಣೆಯಲ್ಲಿ ಸೀಮಾಂಚಲದಲ್ಲಿ ಐದು ಸ್ಥಾನಗಳನ್ನು ಗೆದ್ದಂಥ A I M I M R J ಡಿಗೆ ಹೊಡೆತ ಕೊಟ್ಟಿತ್ತು. ಈ ಬಾರಿ ಜನಸುರಾಜ್ ಮುಸ್ಲಿಂ ಅಭ್ಯರ್ಥಿಗಳಿಗೆ ಹೆಚ್ಚಿನ ಟಿಕೆಟ್ಗಳನ್ನ ನೀಡಿದೆ ಅಂತ ವರದಿಯಾಗಿದೆ. ಇದು ಮುಸ್ಲಿಂ ಮತಗಳನ್ನು ಮತ್ತಷ್ಟು ವಿಭಜಿಸಲಿದೆ. ಸೀಮಾಂಚಲದಲ್ಲಿ ಗೊಂದಲ ಸೃಷ್ಟಿ ಮಾಡುವ ಬದಲು ಹೈದರಾಬಾದ್ನತ್ತ ಗಮನ ಹರಿಸುವಂತೆ ಎಐಎಂಐಎಂ ನಾಯಕ ಒಐಸಿಗೆ ಪ್ರಶಾಂತ್ ಕಿಶೋರ್ ಅವರು ಬಹಿರಂಗವಾಗಿಯೇ ಹೇಳಿದ್ರು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಅಂದ್ರೆ ಮುಸ್ಲಿಂ ಮತಕ್ಕಾಗಿ ತೀವ್ರ ಸ್ಪರ್ಧೆ ಇದೆ ಅನ್ನೋದನ್ನ ಅವರು ಈ ಒತ್ತಾಯನೇ ಸೂಚಿಸುತ್ತೆ. ಸೀಮಾಂಚಲದ ನಾಯಕತ್ವ ಸ್ಥಳೀಯವಾಗಿರಬೇಕು ಅನ್ನುವಂಥ ಕಿಶೋರ್ ಅವರ ವಾದ ಮತದಾರರ ಒಂದು ಭಾಗವನ್ನ ಸೆಳೆಯುವಂಥ ಉದ್ದೇಶದಾಗಿದೆ. ಮುಸ್ಲಿಂ ಮತಗಳ ಮಹತ್ವದ ಬಗ್ಗೆ ಬಹಳ ಚೆನ್ನಾಗಿ ತಿಳಿದಿರುವಂತಹ Tejashwi Yadav Bihar ದಲ್ಲಿ ವಕ್ಫ್ ಕಾನೂನು ಜಾರಿಗೆ ತರೋದಿಲ್ಲ ಮತ್ತೆ ಕೇಂದ್ರ ಮಟ್ಟದಲ್ಲಿ ಅದರ ವಿರುದ್ಧ ವಕಾಲತ್ತು ವಹಿಸೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಇದು ಮುಸ್ಲಿಂ ಸಮುದಾಯದ ಬೆಂಬಲ ಪಡೆಯುವಂಥ ದಾರಿ ಮಾತ್ರ ಅಲ್ಲ, ಅದೇ ಮತ ಬ್ಯಾಂಕ್ ಆಗಿ ಇತರ ಪಕ್ಷಗಳಿಂದ ದೊಡ್ಡ ಪೈಪೋಟಿ ಇದೆ ಅನ್ನೋದನ್ನ ಕೂಡ ಸೂಚಿಸುತ್ತೆ. Tejashwi Yadav ತಮ್ಮ ನಿರೂಪಣೆಯನ್ನ ಆಕ್ರಮಣಕಾರಿಯಾಗಿ ಮುಂದಿಡ್ತಾ ಇದ್ರೆ ಜೆಡಿಯು ಕೂಡ ಏನ್ ಹಿಂದೆ ಬಿದ್ದಿಲ್ಲ. ಕೆಲ ಜೆಡಿಯು ನಾಯಕರು ನಿತೀಶ್ ಕುಮಾರ್ ಅವರನ್ನು ಸಮರ್ಥಿಸಿಕೊಂಡಿದ್ದಾರೆ. Tejashwi Yadav ಉಪಮುಖ್ಯಮಂತ್ರಿ ಆಗಿದ್ದಂತಹ ಅವಧಿಯಲ್ಲಿ ಅವ್ರ ವಿರುದ್ಧ ಬಂದಿದ್ದಂತಹ ಭ್ರಷ್ಟಾಚಾರ ಆರೋಪಗಳ ಬಗ್ಗೆ ಮಾತಾಡಿದ್ದಾರೆ. ಈ ಪ್ರತಿವಾದ ತೇಜಸ್ವಿ ಅವರ ವಿಶ್ವಾಸಾರ್ಹತೆಯನ್ನ ದುರ್ಬಲಗೊಳಿಸುವಂತಹ ಉದ್ದೇಶದಾಗಿದೆ. ಹಾಗೆ ನಿತೀಶ್ ಕುಮಾರ್ ಶುದ್ಧ ಆಡಳಿತಕ್ಕೆ ಬದ್ಧರು ಅಂತ ಬಿಂಬಿಸೋದು ಕೂಡ ನಡೆದಿದೆ. ಶಾಲಾ ಬಾಲಕಿಯರಿಗೆ ಸೈಕಲ್ಗಳನ್ನು ಒದಗಿಸುವಂತಹ ಕ್ರಮಗಳ ಮೂಲಕ ಮಹಿಳಾ ಸಬಲೀಕರಣದ ಬಗ್ಗೆ ನಿತೀಶ್ ಗಮನ ಹರಿಸಿದ್ರು ಅನ್ನೋದನ್ನ ಒತ್ತಿ ಹೇಳಲಾಗ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಮಹಿಳೆಯರನ್ನ ಆಕರ್ಷಿಸೋದಿಕ್ಕೆ ಅಂತಾನೆ Tejashwi Yadav ಅವರು ಮಾ ಯೋಜನೆ, ಬೇಟಿ ಯೋಜನೆ ಬಗ್ಗೆ ಹೇಳಿದ್ದಾರೆ. ಜೀವಿಕಾ ದೀದೀಸ್ ವೇತನವನ್ನ ಹತ್ತು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಹೆಚ್ಚಿಸೋದಾಗಿ ಹೇಳಿದ್ದಾರೆ. ಐದು ಲಕ್ಷ ವಿಮೆಯನ್ನು ಒದಗಿಸುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೆ ಗುತ್ತಿಗೆ ಅಧಿಕಾರಿಗಳನ್ನ ಖಾಯಂ ಮಾಡೋದಾಗಿ ಅವ್ರು ಹೇಳಿದ್ದಾರೆ. ಈ ಭರವಸೆಗಳು ನಿತೀಶ್ ಕುಮಾರ್ ಅವರ ಸಾಂಪ್ರದಾಯಿಕ ಮಹಿಳಾ ಮತ ಬ್ಯಾಂಕ್ ಅನ್ನ ಸೆಳೆಯುವಂತ ಒಂದು ಪ್ರಯತ್ನ ಆಗಿದೆ. ಇನ್ನು Tejashwi Yadav ಮತ್ತೆ ಬಿಜೆಪಿ ನಡುವಿನ ನೇರ ಮುಖಾಮುಖಿಯಾಗಿ Bihar ಚುನಾವಣೆ ಈಗ ಸ್ಪಷ್ಟ ಆಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಪ್ರಚಾರ ಇನ್ನಷ್ಟು ಚುರುಕಾಗುವಂತ ನಿರೀಕ್ಷೆ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ, ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.